ಎಂದರೆ ಒಂದು ಅದ್ಭುತ ಶಕ್ತಿ. ರುದ್ರೇಗೌಡರು ಎಂದರೆ ಪ್ರೀತಿಯ ಸಾಗರ. ರುದ್ರೇಗೌಡರು ಎಂದರೆ ಕರುಣಾಮಯಿ, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ. ರುದ್ರೇಗೌಡರು ಎಂದರೆ ಕಲ್ಪವೃಕ್ಷ, ಕಾಮಧೇನು. ಎಲ್ಲರೂ ಮಿ ಎಲ್ಲದಕ್ಕೂ ಮಿಗಿಲಾಗಿ ಸಾವಿರಾರು ಕುಟುಂಬಗಳ ಪಾಲಿಗೆ ಅನ್ನದಾತರು ಆದ ಅವರು ಅಮೃತಮಯಿ, ಅಮೃತಮಯಿ, ಅಮೃತಮಯಿ. ಅವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಈ ಅಮೃತಮಯಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಅತ್ಯಂತ ಹೃತ್ಪೂರ್ವಕವಾಗಿ ಸಂತೋಷದಿಂದ ಸ್ವಾಗತವನ್ನು ಬಯಸುತ್ತೇನೆ. Karnataka High Court, Rajasthan High Court, Madras ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿ, ರಾಜ್ಯ ಸರ್ಕಾರದ ಲೋಕಾಯುಕ್ತರಾಗಿ, ಭಾರತದ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿ ಸೇವೆ ಸಲ್ಲಿಸಿದ ನಾಡಿನ ಹೆಮ್ಮೆಯ ಘನವೆತ್ತ ಶ್ರೀಯುತ ಶಿವರಾಜ್ ವಿ ಪಾಟೀಲ್ ಸರ್ ಅವರ ಹೃದಯ ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇಡೀ ಭಾರತದಲ್ಲಿ ಪ್ರಥಮ ಬಾರಿಗೆ ಕೃಷಿ ಬಜೆಟ್ ಮಂಡಿಸಿದ ರೈತಪರ ಕಾಳಜಿಯ ಹೋರಾಟಗಾರ, ಬಡಜನರ ನಿಜ ನಾಯಕ, ದೀನದಲಿತ ಪರ ಚಿಂತಕ, ರಾಜ್ಯದ ಅಭಿವೃದ್ಧಿಯ ಹರಿಕಾರರು, ಮಾಜಿ ಮುಖ್ಯಮಂತ್ರಿಗಳಾದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿರಿಯ ನಾಯಕರಾದ ಸನ್ಮಾನ್ಯ ಶ್ರೀ ಬಿ ಎಸ್ yadiyurappa ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಿರಿಯ ಸಮಾಜವಾದಿಗಳು, ಕಂದಾಯ ಮತ್ತು ಮುಜರಾಯಿ ಸಚಿವರಾಗಿ, ಲೋಕೋಪಯೋಗಿ ಸಚಿವರಾಗಿ, ವಿಧಾನಸಭೆಯ ಸ್ಪೀಕರ್ ಆಗಿ ನಾನಾ ಸ್ತರದಲ್ಲಿ ಸೇವೆ ಸಲ್ಲಿಸಿದ ಹಿರಿಯ ಮತ್ಸದ್ದಿಗಳ ಮುತ್ಸದ್ದಿಗಳಾದ ಶ್ರೀಯುತ ಕಾಗೋಡು ತಿಮ್ಮಪ್ಪಾಜಿಯವರ ಅವರಿಗೆ ಹೃದಯಪೂರ್ವಕವಾಗಿ ಈಗ ಕೆಲವೇ ನಿಮಿಷಗಳಲ್ಲಿ ಬರಲಿದ್ದಾರೆ. ಅವರಿಗೆ ಸ್ವಾಗತವನ್ನ, ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನ ಕೋರು ಬಯಸುತ್ತೇನೆ. ಸಮಾಜವಾದಿ ಚಿಂತಕರು, ಹಿರಿಯ ಮುತ್ಸದ್ದಿಗಳು, ಮಾಜಿ ಶಾಸಕರು, ವಿಧಾನ ಪರಿಷತ್ನ ಮಾಜಿ ಸಭಾಪತಿಗಳು ಆದ ಶ್ರೀಯುತ ಬಿ ಎಲ್ ಶಂಕರ್ ಅವರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತೇನೆ.
ಯುವ ನೇತಾರ, ಹೊಸತನದ ಹರಿಕಾರ, ಸವಾಲು ಮೆಟ್ಟಿ ನಿಲ್ಲುವ ಸರದಾರ, ಶ್ರದ್ಧೆ, ನಿಷ್ಠೆ, ಸಾಮಾಜಿಕ ಬದ್ಧತೆ ಹೊಂದಿರುವ ಕ್ರಿಯಾಶೀಲ ಹೃದಯವಂತ ಹಾಗೂ ಕಾಯಕಯೋಗಿ ನ ಭೂತೋ ನ ಭವಿಷ್ಯತೆ ಎಂಬಂತೆ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿದವರು ಈ ಅಭಿನಂದನಾ ಸಮಿತಿಯ ಗೌರವಾಧ್ಯಕ್ಷರು ಆದ ಜನಪ್ರಿಯ ಸಂಸದರಾದ Shri Y B Y Raghavendra sir ಅವರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಿರಿಯ ನಾಯಕರು, ಸ್ಪಂದನಾಶೀಲರು, ಮಾಜಿ ಉಪಮಂತ್ರಿಗಳು, ಮುಖ್ಯಮಂತ್ರಿಗಳು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತಹ ಶ್ರೀಯುತ ಕೆ ಎಸ್ ಯಡಿಯೂ ಈಶ್ವರಪ್ಪಾಜಿ ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಉತ್ತಮ ವಾಕ್ಪಟುಗಳು, ಕಾರ್ಮಿಕರ ಪರ ಹೋರಾಟಗಾರರು, ನಾಲ್ಕು ಸದನಗಳ ಸದಸ್ಯರಾದ ದಾಖಲೆಯುಳ್ಳ ಹಿರಿಯ ನಾಯಕರಾದ ಶ್ರೀಯುತ ಆಯನೂರು ಮಂಜುನಾಥ್ ಸರ್ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಸಂಘಟನೆಯ ಶಕ್ತಿ ಹಾಗೂ ಹಿರಿಯ ಮಾರ್ಗದರ್ಶಕರು ಹಾಗೂ ಕರ್ನಾಟಕ ದಕ್ಷಿಣ ಪ್ರಾಂತ ಸಹ ಕಾರ್ಯವಾಹರಾದಂತಹ ಶ್ರೀಯುತ ಪಟ್ಟಾಭಿರಾಮ್ಜಿ ಅವರಿಗೂ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಮಲೆನಾಡಿನ ಹೆಮ್ಮೆಯ ಖ್ಯಾತ ಕೈಗಾರಿಕೆಗಳು, ಕೊಡುಗೈ ದಾನಿಗಳು, ಹಿರಿಯ ಮಾರ್ಗದರ್ಶಕರು ಆದಂತಹ ಶ್ರೀಯುತ ಬಿ ಸಿ ನಂಜುಂಡ ಶೆಟ್ಟರು ಅವರಿಗೂ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಎಸ್ ರುದ್ರೇಗೌಡರನ್ನು ಅಕ್ಕರೆಯಿಂದ ಆಸರೆ ಕೊಟ್ಟು ಮುದ್ದಿನಿಂದ ಸಾಕಿ ಬೆಳೆಸಿ ಹರಸಿದ ಹಾಗೂ ಶಾಂತಲಾ ಇಂಡಸ್ಟ್ರೀಸ್ನ ಸಂಸ್ಥಾಪಕ ನಿರ್ದೇಶಕರಾದಂತಹ ಶ್ರೀಮತಿ ಶಾಂತಮ್ಮ ಡಿ ಜಿ ಶಿವಣ್ಣೇಗೌಡರು ಇವರಿಗೂ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. Kolkata the Indian Institute of ಫೌಂಡ್ರಿಮನ್ನ ಅಧ್ಯಕ್ಷರು ಹಾಗೂ ಮಾಚನಹಳ್ಳಿಯ ಶಾಂತನಾ ಸ್ಪೈರೋಕೆಸ್ಟ್ ವೈಸ್ ಪ್ರೆಸಿಡೆಂಟ್ ಆದ ಶ್ರೀಯುತ ಡಿ ಎಸ್ ಚಂದ್ರಶೇಖರ್ ಸರ್ ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮೃದುಭಾಷಿಗಳು, ಸಮಾಜದ ಹಿರಿಯ ಮುಖಂಡರು, ನಂಜಪ್ಪ ಆಸ್ಪತ್ರೆಯ ಸಮೂಹ ಸಂಸ್ಥೆಗಳ ಮ್ಯಾನೇಜಿಂಗ್ ಟ್ರಸ್ಟಿ ಹಾಗೂ ಅಭಿನಂದನಾ ಸಮಿತಿಯ ಅಧ್ಯಕ್ಷರೂ ಆದಂತಹ ಶ್ರೀಯುತ ಡಿ ಜಿ ಬೆನಕಪ್ಪ ಸರ್ ಅವರಿಗೂ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ಕೈಗಾರಿಕೋದ್ಯಮಿಯಾಗಿ, ನಿಷ್ಠಾವಂತ ರಾಜಕಾರಣಿಯಾಗಿ, ಲೋಕಸೇವಾ ಆಯೋಗದ ಸದಸ್ಯರಾಗಿ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅಪಾರ ಸೇವೆ ಸಲ್ಲಿಸಿದ್ದು ಸಾವಿರಾರು ಕುಟುಂಬಗಳಿಗೆ ಬೆಳಕಾಗಿರುವ ಸರಳ ಸಜ್ಜನೆಯ ಅಜಾತಶತ್ರು ಹಾಗೂ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರುವ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ಎಸ್ ರುದ್ರೇಗೌಡರು ಇವರಿಗೂ ತುಂಬ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅಭಿನಂದನಾ ಸಮಿತಿಯ ಎಲ್ಲ ಉಪಾಧ್ಯಕ್ಷಗಳಾದಂತಹ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ಭಾನುಪ್ರಕಾಶ್ ಜಿ ಅವರು, ಎಸ್ ಎಸ್ ಚನ್ನಬಸಪ್ಪನವರು, ವಿಧಾನ ಪರಿಷತ್ನ ಸದಸ್ಯರಾದಂತಹ ಡಿ ಎಸ್ ಅರುಣ್ರವರು, ಶ್ರೀ ಬಸವೇಶ್ವರ ವೀರಶೈವ ಸಮಾಜದ ಅಧ್ಯಕ್ಷರಾದಂತಹ ಶ್ರೀಯುತ ಜ್ಯೋತಿ ಪ್ರಕಾಶ್ ರವರು, ಮಾಜಿ ಶಾಸಕರಾದಂತಹ ಶ್ರೀಯುತ ಆರ್ ಕೆ ಸಿದ್ದರಾಮಣ್ಣನವರು, ಮಾಜಿ ಶಾಸಕರಾದಂತಹ ಎಚ್ ಎಂ ಚಂದ್ರಶೇಖರಪ್ಪನವರು, ಮಾಜಿ ಶಾಸಕರಾದಂತಹ ಕೆ ಬಿ ಪ್ರಸನ್ನಕುಮಾರ್ ಅವರು ಹಾಗೂ ಉದ್ಯಮಿಗಳಾದಂತಹ ಎನ್ ಗೋಪಿನಾಥ್ರವರು, ಮಾಚನಹಳ್ಳಿ ಕೈಗಾರಿಕಾ ಸಂಘದ ಅಧ್ಯಕ್ಷರಾದಂತಹ ರಮೇಶ್ ಹೆಗಡೆಯವರು, ಹಿರಿಯ ವಕೀಲರಾದಂತಹ ಬಸಪ್ಪಗೌಡರು, ಸಮಾಜದ ಮುಖಂಡರಾದಂತಹ ಅಂಜಿ ರುದ್ರಪ್ಪನವರು, ಎಂ ಕಲ್ಯಾಣಪ್ಪನವರು ಹೊಳಲೂರು ಇವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನ ಕೋರುತ್ತೇನೆ. ಹೊನ್ನಾಳಿ ಶಾಸಕರಾದಂಥ ಪ್ರಖ್ಯಾತ ಜನಪ್ರಿಯ ಶಾಸಕರಾದಂತಹ ಶಾಂತನಗೌಡರು ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಹಿರಿಯರಾದಂತಹ ಸಿ ಸಿ ಪಾಟೀಲ್ರವರು, ಶ್ರೀಯುತ ಸಿದ್ದಯ್ಯನವರು, ಹಿರಿಯರಾದಂತಹ ಪದ್ದಣ್ಣನವರು ಕೂಡ ಈ ಕಾರ್ಯಕ್ರಮಕ್ಕೆ ಇನ್ನೂ ಅನೇಕ ಹಿರಿಯರು ಇಲ್ಲಿ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಕೋರುತ್ತೇನೆ. ಯಶಸ್ವಿಯಾಗಿ ಸುದ್ದಿಯನ್ನು ಮುಟ್ಟಿಸುವಂತಹ ಎಲ್ಲ ಮುದ್ರಣ ಮಾಧ್ಯಮ, ಎಲೆಕ್ಟ್ರಾನಿಕ್ ಮಾಧ್ಯಮ ಹಾಗೂ ಸೋಷಿಯಲ್ ಮೀಡಿಯಾದ ಮಾಧ್ಯಮ ಮಿತ್ರರು ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗಗಳಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಈ ಸುಂದರ ಸಂಜೆಯಲ್ಲಿ ಅಭಿಮಾನದ ಅಪರೂಪದ ಈ ಹೃದಯ ಸ್ಪರ್ಶಿ ಸಮಾರಂಭಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ shivamogga ಜಿಲ್ಲೆ ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಆಗಮಿಸಿರುವ ರುದ್ರೇಗೌಡರ ಅಭಿಮಾನಿಗಳ ಹಿತೈಷಿಗಳು, ಬಂಧು ಮಿತ್ರರು ಸೇರಿದಂತೆ ಸರ್ವರಿಗೂ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಎಲ್ಲ ಸಂಘ ಸಂಸ್ಥೆಗಳ ಹಿರಿಯರು, ಎಲ್ಲ ನಾಗರಿಕರಿಗೂ ಸ್ವಾಗತವನ್ನು ಬಯಸುತ್ತೇನೆ.